ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಒಂದು ಜೀವಿಯನ್ನ ತಿಂದು ಮತ್ತೊಂದು ಜೀವಿ ಬದುಕಲೇಬೇಕು. ಇದುವೇ ಸೃಷ್ಟಿಯ ನಿಯಮ. ಇದನ್ನೇ ನಾವು ಆಹಾರ ಸರಪಳಿ ಅಂತಲೂ ಕರಿತೇವೆ. ಆದರೆ ಪ್ರತಿಯೊಂದು ಜೀವಿಗೂ ಒಂದೊಂದು ವಿಶೇಷತೆ ಇರುತ್ತದೆ. ಈ ವಿಡಿಯೋದಲ್ಲಿ ತನ್ನ ಬಾಡಿಯಿಂದಲೇ ಎಲೆಕ್ಟ್ರಿಸಿಟಿಯನ್ನ ಉತ್ಪಾದನೆ ಮಾಡಿ ಅದನ್ನ ಮುಟ್ಟಿದವರಿಗೆಲ್ಲ ಕರೆಂಟ್ ಹೊಡೆಯುವಂತೆ ಮಾಡುವ ಈ ಎಲೆಕ್ಟ್ರಿಕ್ ಈಲ್ನ ಬಗ್ಗೆ ನೋಡೋಣ. ಒಂದು ಬ್ಯಾಟರಿಯಲ್ಲಿ ಕೇವಲ ಒಂಬತ್ತು ವೋಲ್ಟ್ ಎಲೆಕ್ಟ್ರಿಸಿಟಿ ಇರುತ್ತೆ. ಆದ್ರೆ ಎಂಟುನೂರ ಅರವತ್ತು ವೋಲ್ಟ್ಸ್ ಪ್ರೊಡ್ಯೂಸ್ ಮಾಡೋ ಈ ಪ್ರಾಣಿಗಳು ಅದೆಷ್ಟು ಡೇಂಜರ್ ಗೊತ್ತಾ? ಈ ಪ್ರಾಣಿಯ ಹೆಸರು ಎಲೆಕ್ಟ್ರೋಪೋರಸ್ ಎಲೆಕ್ಟ್ರಿಸಿಸ್. ಇದನ್ನ ಕಾಮನ್ ಆಗಿ ಎಲೆಕ್ಟ್ರಿಕ್ ಈಲ್ ಅಂತಾನೆ ಕರೀತಾರೆ. ಕಾರಣ, ಇದು ನೋಡಲು ಈಲ್ ಫಿಶ್ನ ರೀತಿ ಕಾಣಿಸುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮುಂಚೆ ಈ ರೀತಿಯ ಒಂದೇ ಒಂದು ತಳಿ ಇದೆ ಅಂತ ನಂಬಲಾಗಿತ್ತು. ಆದರೆ ನಂತರದಲ್ಲಿ ಎಲೆಕ್ಟ್ರೋಫೋರಸ್ ವಾರಿ ಮತ್ತು ಎಲೆಕ್ಟ್ರೋಫೋರಸ್ ವೋಲ್ಟ ಎಂಬ ಮತ್ತೆರಡು ತಳಿಗಳನ್ನ ಕಂಡುಹಿಡಿದರು. ಈ ಎಲೆಕ್ಟ್ರೋಫೋರಸ್ ವಾರಿ ಐದುನೂರ ಎಪ್ಪತ್ತೆರಡು ವೋಲ್ಟ್ಸ್ ಪ್ರೊಡ್ಯೂಸ್ ಮಾಡಿದ್ರೆ, ಈ ಎಲೆಕ್ಟ್ರೋಫೋರಸ್ ವೋಲ್ಟ ಎಂಟುನೂರ ಅರವತ್ತು ವೋಲ್ಟ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ಇವುಗಳು ಸುಮಾರು ಎಂಟು ಅಡಿ ಉದ್ದ ಮತ್ತು ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೆಜಿಗಳಷ್ಟು ತೂಕವನ್ನ ಹೊಂದಿರ್ತವೆ. ಇವುಗಳು ಸೌತ್ ಅಮೆರಿಕಾ ಹಾಗೂ ಅಮೆಜಾನ್ ನದಿಯಲ್ಲೂ ಕಾಣಸಿಗುತ್ತವೆ. ಇವುಗಳು ಮೀನುಗಳು, ಸೀಗಡಿ ಹೀಗೆ ಚಿಕ್ಕ ಜೀವಿಗಳನ್ನ ಕರೆಂಟ್ ಶಾಕ್ ಕೊಟ್ಟು ಸಾಯಿಸಿ ತಿನ್ನುತ್ತವೆ. ವೆನೆಜುವೆಲಾ ದೇಶದ ಬುಡಕಟ್ಟು ಜನಾಂಗದವರು ಈ ಪ್ರಾಣಿಗಳನ್ನ ಕುದುರೆಗಳನ್ನ ಬಳಸಿ ಹಿಡಿತಾರಂತೆ. ಈ ಎಲೆಕ್ಟ್ರಿಕ್ ಈಲ್ಗಳು ಶುದ್ಧ ನೀರಿನಲ್ಲಿ ವಾಸಿಸುತ್ತವೆ. ಆದ್ದರಿಂದ ಕುದುರೆಗಳ ಸಹಾಯದಿಂದ ಆ ನೀರನ್ನ ಕಲುಷಿತಗೊಳಿಸಲಾಗ್ತಾ ಇತ್ತು. ನಂತರ ಈ ಪ್ರಾಣಿಗಳು ನೀರಿನಿಂದ ಹೊರಗೆ ಬರಲು ಯತ್ನಿಸಿದಾಗ ಅವುಗಳನ್ನ ಹಿಡಿಯಲಾಗ್ತಾ ಇತ್ತು. ಅನೇಕ ವಿಜ್ಞಾನಿಗಳು ಇವುಗಳನ್ನ ಬರಿಗೈನಲ್ಲಿ ಮುಟ್ಟಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಆದರೆ ಎಲ್ಲರಿಗೂ ಕರೆಂಟ್ ಶಾಕ್ ಹೊಡೆದಿದೆ. ಆದರೂ ಇದರ ಸೀಕ್ರೆಟ್ ಕರೆಂಟ್ನ ಬಗ್ಗೆ ಕಂಡುಹಿಡಿದಿದ್ದಾರೆ. ಈ ಪ್ರಾಣಿಗಳಿಗೆ ಮೂರು ವಿಶೇಷ ಅಂಗಗಳಿವೆ. ಅದರಲ್ಲಿ ಅಬ್ಡೋಮಿನಲ್ ರೀಜನ್ ಅಂದ್ರೆ ಹೊಟ್ಟೆಯ ಭಾಗದಲ್ಲಿ ಇರುವುದೇ ಮೇನ್ ಅಂಗವಾಗಿದೆ. ಎರಡನೆಯದು ಹಂಟರ್ಸ್ ಆರ್ಗನ್, ಮೂರನೆಯದು ಸ್ಯಾಕ್ ಆರ್ಗನ್. ಇದು ಅದರ ಬಾಲದ ಕಡೆ ಬರುತ್ತದೆ. ಈ ಅಂಗಾಂಗಗಳಲ್ಲಿ ಸಾವಿರಾರು ಮಾಡಿಫೈಡ್ ಮಸಲ್ ಸೆಲ್ಸ್ಗಳು ಇವೆಯಂತೆ. ಇವುಗಳನ್ನ ಎಲೆಕ್ಟ್ರೋಸೈಟ್ಸ್ ಅಂತ ಕರೀತಾರೆ. ಬ್ಯಾಟರಿಯಲ್ಲಿ ಯಾವ ರೀತಿ ಇರುತ್ತೋ ಅದೇ ಆರ್ಡರ್ನಲ್ಲಿ ಈ ಸೆಲ್ಸ್ಗಳು ಇರೋದ್ರಿಂದ ಕರೆಂಟ್ ಪ್ರೊಡ್ಯೂಸ್ ಆಗುತ್ತಂತೆ. ಇವುಗಳನ್ನ ಮುಟ್ಟಿದಾಗ ಮಾತ್ರವಲ್ಲ, ತನ್ನ ಸುತ್ತಲೂ ಕರೆಂಟನ್ನ ಹರಿಸುವ ಶಕ್ತಿಯನ್ನ ಹೊಂದಿವೆ. ಇದರಿಂದ ಇವುಗಳ ಸಂವಹನಕ್ಕೆ ಸಹಾಯ ಮಾಡುತ್ತದೆಯಂತೆ. ಇದರಿಂದ ಇವುಗಳು ಬೇಟೆಗಾರರಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಹುದು. ಅಲ್ಲದೆ ಇತರ ಪ್ರಾಣಿಗಳನ್ನ ಬೇಟೆಯಾಡಲು ಇದೇ ಟೆಕ್ನಿಕ್ ಅನ್ನ ಬಳಸ್ತವೆಯಂತೆ. ಕೆಲವೊಮ್ಮೆ ಈ ಎಲೆಕ್ಟ್ರಿಕ್ ಈಲ್ಗಳು ಶಾರ್ಕ್ ಫಿಶ್ನಂತೆ ಮನುಷ್ಯರನ್ನ ಅಟ್ಯಾಕ್ ಮಾಡುತ್ತವೆ. ಈ ಮೀನುಗಳು ಎಷ್ಟು ಫಾಸ್ಟಾಗಿ ಎಲೆಕ್ಟ್ರಿಸಿಟಿಯನ್ನ ಬಿಡುಗಡೆ ಮಾಡುತ್ತವೆ ಎಂದ್ರೆ, ಈ ಎಕ್ಸ್ಪೆರಿಮೆಂಟ್ ಅನ್ನ ನೋಡಿ. ವಿಜ್ಞಾನಿಗಳು ಒಂದು ಆರ್ಟಿಫಿಷಿಯಲ್ ಕೈಗೆ ಎಲೆಕ್ಟ್ರಿಸಿಟಿ ಸೆನ್ಸರ್ ಅನ್ನ ಅಳವಡಿಸಿದ್ದಾರೆ ಮತ್ತು ಈ ಈಲ್ನ ಬಳಿ ಇಟ್ಟಿದ್ದಾರೆ. ಇದು ಎಲೆಕ್ಟ್ರಿಸಿಟಿಯನ್ನ ಪಾಸ್ ಮಾಡಿದ ತಕ್ಷಣ ಆ ಕೈಯಲ್ಲಿ ಲೈಟ್ ಬರುತ್ತದೆ.
ಈ ನಾಯಿಯು ಈಲ್ ಪ್ರಾಣಿಯನ್ನ ನೋಡಿ ಕ್ಯೂರಿಯಾಸಿಟಿಯಿಂದ ತಿನ್ನಲು ಹೋದಾಗ ಏನಾಗಿದೆ ಅಂತ ನೋಡಿ. ಈ ಮೊಸಳೆ ಎಲೆಕ್ಟ್ರಿಕ್ ಈಲನ್ನ ಕಚ್ಚಲು ಹೋಗಿ ಹೇಗೆ ಪ್ರಾಣ ಕಳೆದುಕೊಂಡಿದೆ ಅಂತ ನೋಡಿ. ಇಲ್ಲಿ ಉದ್ಭವವಾಗುವ ಪ್ರಶ್ನೆಗೇನೆಂದ್ರೆ, ಎಲೆಕ್ಟ್ರಿಕ್ ಈಲ್ಗೆ ಮನುಷ್ಯರನ್ನು ಕೊಲ್ಲುವ ಶಕ್ತಿ ಇದೆಯಾ? ಇದಕ್ಕೆ ಇದುವರೆಗೂ ಯಾವ ಉದಾಹರಣೆಯೂ ಸಿಕ್ಕಿಲ್ಲ. ಆದರೆ ಮನುಷ್ಯ ಒಂದು ಎಲೆಕ್ಟ್ರಿಕ್ ಈಲ್ನ ಕರೆಂಟ್ ಶಾಕ್ನಿಂದ ಪ್ರಾಣವನ್ನ ಉಳಿಸಿಕೊಳ್ಳುವ ಶಕ್ತಿಯನ್ನ ಹೊಂದಿದ್ದಾನೆ. ಆದರೆ ಕೆಲವೊಮ್ಮೆ ಈ ಎಲೆಕ್ಟ್ರಿಕ್ ಈಲ್ಗಳು ಗುಂಪು ಗುಂಪಾಗಿ ಬಂದು ಅಟ್ಯಾಕ್ ಮಾಡ್ತವೆ. ಆಗ ಪ್ರಾಣ ಉಳಿಯೋಕೆ ಸಾಧ್ಯನೇ ಇಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.